ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ ಅಂದಾಗೆ ಯಾರೆಲ್ಲ ಹೋಗ್ತಾರೋ ಅವರಿಗೆ ರಾಯರು ಅದನ್ನು ಹಿಂದು ಮುಂದೆ ನೋಡದೆ ಅನುಗ್ರಹ ಮಾಡಿ ಕಳಿಸ್ತಾರೆ. ಆ ಮಾಂಚಾಲ ದೇವಿಯ ಅನುಗ್ರಹ, ಅವಳು ತಪಸ್ ಮಾಡ್ತಾಳಂತೆ. ಒಬ್ಬ ಜ್ಞಾನಿ ಬಂದಿಲ್ಲಿ ಈ ಊರು ಉದ್ಧಾರ ಆಗಬೇಕು ಅಂತ, ಅಲ್ಲಿ ಪೀಠಾಧಿಪತಿಗಳಿಗೆ ಯಾಕೆ ನಮಸ್ಕಾರ ಮಾಡಬೇಕು ಅಂತ. ನಾವು ಶ್ರದ್ಧೆ ಇಟ್ಟ ಆ ಮಂತ್ರಾಕ್ಷತೆಯನ್ನು ಇಟ್ಕೊಂಡಾಗ ರಾಯರ ದರ್ಶನ ಬೇರೆ ಅಲ್ಲ, ವೈಕುಂಠ ದರ್ಶನ ಬೇರೆ ಅಲ್ಲ. ನಿಮ್ಮನ್ನು ಉದ್ಧಾರ ಮಾಡಿದ ರಾಯರ ಜಾಗ ನಾವು ಶುಚಿಯಾಗಿ ಇಡಬೇಕಾಗಿದ್ದು ಪ್ರತಿಯೊಬ್ಬ ರಾಯರ ಭಕ್ತರ ಕರ್ತವ್ಯ. ಮಠ ಯಾವುದಾದ್ರೇನು, ತತ್ವ ಯಾವುದಾದ್ರೇನು, ಅದು ಮುಖ್ಯ ಅಲ್ಲ. ಅಲ್ಲಿರೋ ಜ್ಞಾನ ತಪಸ್ಸು ಮುಖ್ಯ. ಎಲ್ಲರೂ ಮಂತ್ರಾಲಯದ ಬಗ್ಗೆ ತಿಳಿಸ್ಕೊಡ್ಬೇಕು ಅಂತ ಹೇಳಿದರು. ಮಂತ್ರ ಆಲಯ ಅಂತ, ವೇದ ವೇದಾಂತಗಳು, ತಪಸ್ಸು, ಭಕ್ತಿ, ನಾಮಬಲ, ನಾಮ ಜಪದ ಬಲ, ಈ ಎಲ್ಲವೂ ತನ್ನ ಶರೀರವನ್ನೇ ಮಂತ್ರ ಜಪಗಳ ತಾಕತ್ತಿಂದ, ರಾಮನಾಮದ ಮೂಲರಾಮನ ಅನುಷ್ಠಾನದಿಂದ, ರಾಮನಾಮದ ತಾಕತ್ತಿಂದ, ವಾಗ್ದೇವಿಯ ಉಪಾಸನೆಯಿಂದ ತನ್ನ ಶರೀರವನ್ನೇ ಆಲಯವಾಗಿ ಮಾಡಿಕೊಂಡವರು ರಾಯರು. ಹ್ಞೂ ಹಾಗಾಗಿ ಆ ರಾಯರ ಶರೀರ ಅನ್ನೋದೇ ಬದ್ರಿ. ಯಾಕೆ ಬದ್ರಿ ಫೇಮಸ್ ಉತ್ತರದಲ್ಲಿ ಅಂದರೆ ನಾರಾಯಣ ತಪಸ್ ಮಾಡಿದ್ದ ಅಂತ. ರಾಯರ ಮೊದಲನೇ ಜನ್ಮ ಶಂಕುಕರ್ಣ, ಅರ್ಥ ವಿಷ್ಣುವಿನ ಶಂಖದಂತಿರೋ ಕಿವಿಯಿಂದ ಹುಟ್ಟಿ ಬಂದವರು ಅಂತ ಅವರಿಗೆ. ಕರ್ಣದಿಂದ ಶಂಖದ ಆಕಾರ ವಿಷ್ಣುವಿನ ಕಿವಿ, ಹಾಗಾಗಿ ಅವರನ್ನು ಶಂಕುಕರ್ಣ ಅಂತ ಶುರು ಜನ್ಮದಲ್ಲಿ ಕರೆದ್ರು ರಾಯರ. ಹಾಗೆ ವ್ಯಾಸರಾಯರದ್ದು, ವಿಭೀಷಣನದ್ದು, ಪ್ರಹ್ಲಾದನದ್ದು ನಾನಾ ಅವತಾರಗಳನ್ನೆತ್ತಿದ್ರು ಅಂತ ಹೇಳಿ ಹೇಳುತ್ತದೆ ಪುರಾಣಗಳೆಲ್ಲ. ಅದರಲ್ಲಿ ಪ್ರಹ್ಲಾದನ ಅವತಾರಕ್ಕೆ ಇವತ್ತು ಮಂತ್ರಾಲಯದಲ್ಲಿ ಉತ್ಸವಾದಿಗಳು ನಡೆಯುತ್ತೆ, ಪ್ರಹ್ಲಾದ ರಾಜರು ಅಂತ ಹೇಳಿ. ಭಕ್ತಿ ಅನ್ನೋದಕ್ಕೆ ಇಬ್ಬರೇ ಸಾಕ್ಷಿ ಅಂತ, ಒಂದು ಹನುಮಂತ, ಇನ್ನೊಂದು ಪ್ರಹ್ಲಾದ. ಭಕ್ತರಲ್ಲಿ ಅಗ್ರಗಣ್ಯರವರಿಬ್ಬರು, ಜ್ಞಾನಿನಾಮ್ ಅಗ್ರಗಣ್ಯ ಅಂತ. ಇಬ್ಬರೂ ಭಕ್ತರನ್ನು ಒಟ್ಟಿಗೆ ನೋಡಲಿಕ್ಕಾಗೋದು ಮಂತ್ರಾಲಯದಲ್ಲಿ ಮಾತ್ರ. ರಾಯರ ಬೃಂದಾವನದ ಎದುರುಗಡೆ ಒಂದು ಹನುಮಂತ ಉಂಟು, ಮುಖ್ಯ ಪ್ರಾಣದೇವರು. ಹಾಗೆ ತನ್ನ ಶರೀರವನ್ನೇ ಆಲಯವಾಗಿ ಮಾಡಿಕೊಂಡವರು.
ಆ ಶರೀರ ಬೇರೆ ಅಲ್ಲ, ಆಲಯ ಬೇರೆ ಅಲ್ಲ. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ ಅಂದಾಗೆ ಮನೆ ಯಾವಾಗ ಮಂತ್ರಾಲಯ ಆಗುತ್ತೆ? ಸತ್ಯಧರ್ಮ ರಥಾಯ ಚ ಅಂತ. ಯಾರು ಜೀವನದಲ್ಲಿ ಎರಡು ಎಥಿಕ್ಸ್ ಇಟ್ಟುಕೊಳ್ಳುತ್ತಾನೋ ಆ ಸತ್ಯಧರ್ಮವನ್ನು ರಥವಾಗಿಟ್ಟುಕೊಂಡವನನ್ನು ಅವನು ಮುಂದೆ ಜನಕ್ಕೆ ಕಾಮಧೇನು ಹೌದು, ಕಲ್ಪವೃಕ್ಷ ಹೌದು. ಸತ್ಯಂ ಅನಂತಂ ಬ್ರಹ್ಮ ಅಂತ. ಯಾರಲ್ಲಿ ಆ ಸತ್ಯನಿಷ್ಠೆ ಇರುತ್ತೆ, ಧರ್ಮವೇ ಪ್ರಾಣವಾಗಿರುತ್ತೆ, ಅವನು ಓಡಾಡಿದ ಜಾಗ ವೈಕುಂಠ ಅಂತ. ಸತ್ಯ ಅಂದರೆ ವಿಷ್ಣು, ಸತ್ಯನಾರಾಯಣ, ಧರ್ಮ ಅಂದರೆ ಶಿವ, ಧರ್ಮಸ್ಥಳ. ಈ ಮಂತ್ರಾಲಯದಲ್ಲಿ ರುದ್ರದೇವರು ಇದ್ದಾರೆ, ಮೂಲರಾಮದೇವರು ಇದ್ದಾರೆ. ಹ್ಞೂ ಹನುಮಂತ ಸಮೇತ ಏಕಾದಶ ರುದ್ರರಲ್ಲೊಬ್ಬ. ಹಾಗಾಗಿ ಮತ್ತೆ ಇನ್ನೇನು ವಿಶೇಷ ಮಂತ್ರಾಲಯದಲ್ಲಿ ಅಂದರೆ, ಈ ಧನದಲ್ಲಿ ದೊಡ್ಡ ಧನ ಯಾವುದು ಅಂದರೆ ತಪೋಧನ ಅಂತ. ಆ ತಪಸ್ಸಿನ ಧನ ಅಲ್ಲುಂಟು. ಯಾರೆಲ್ಲ ಹೋಗ್ತಾರೋ ಅವರಿಗೆ ರಾಯರು ಅದನ್ನು ಹಿಂದು ಮುಂದೆ ನೋಡದೆ ಅನುಗ್ರಹ ಮಾಡಿ ಕಳಿಸ್ತಾರೆ. ಹಾಗಾಗಿ ಮಂತ್ರಾಲಯದ ಹೊಸ್ತು ತುಳಿದವನು ಹಾಳಾಗಿದ್ದ ಸಂಖ್ಯೆ ಕಮ್ಮಿ. ಇದು ನಾನು ನನ್ನ ಅನುಭವದಲ್ಲೂ ಹೇಳ್ತಾ ಇರೋ. ಮತ್ತು ಅಲ್ಲಿ ಮೂರು ರಾಮದೇವರಿದೆ, ಮೂಲ ರಾಮದೇವರಿದೆ, ಇನ್ನೂ ಎರಡು ರಾಮದೇವರಿದೆ. ಆ ಮೂರೂ ರಾಮವೂ ಒಂದೊಂದು, ಒಂದು ಬ್ರಹ್ಮಕರಾರ್ಚಿತ, ಇನ್ನೆರಡು ರಾಮದೇವರು ರಾಯರು ಪೂಜೆ ಮಾಡಿದ್ದೊಂದು ರಾಮದೇವರಿದೆ, ಇನ್ನೊಂದು ರಾಮ ವ್ಯಾಸರಾಯರು ಪೂಜೆ ಮಾಡಿದ್ದನ್ನು ಕೊಳ್ತೀನಿ. ಆ ಮೂರು ರಾಮನ ದರ್ಶ, ದಿಗ್ವಿಜಯ ರಾಮದೇವರು, ಮೂಲ ರಾಮದೇವರು, ಒಂದೊಂದು ರಾಮದೇವರು ಒಂದೊಂದು ತತ್ವಗಳನ್ನು ಒಳಗೊಂಡಿದೆ. ಯಾರದರ ದರ್ಶನ ಮಾಡ್ತಾರೆ, ದಿಗ್ವಿಜಯ ರಾಮದೇವರನ್ನು ನೋಡಿದರೆ ಅವನ ಕೆಲಸ ಎಲ್ಲ ವಿಜಯ ಆಗ್ತದೆ. ಮೂಲರಾಮ ಅಂದರೆ ಆತ್ಮತತ್ವ. ಆ ಆತ್ಮತತ್ವವನ್ನು ಅನುಸಂಧಾನ ಮಾಡೋರಿಗೆ ಆ ರಾಮನ ಅನುಗ್ರಹ ಆಗ್ತದೆ. ಸೊ ಹಾಗಾಗಿ ಮತ್ತು ರಾಯರು ಪೂಜೆ ಮಾಡಿದ ವಿಶೇಷ ಒಂದು ನರಸಿಂಹ ಇದೆ. ನರಸಿಂಹ ಜಯಂತಿಗೆ ಅದು ಹೊರಗೆ ತೆಗಿತಾರೆ, ಷೋಡಶ ಬಾಹು ನರಸಿಂಹ. ಅಗ್ನಿತತ್ವ ನರಸಿಂಹ ಅವತಾರ ಯಾಕೆ ವಿಶೇಷ ಅಂದರೆ, ನಾನೊಂದು ಸಣ್ಣ ಶ್ಲೋಕ ಬರೆದಿದ್ದೆ ನರಸಿಂಹನಿಗೆ. ಮುಖಾತ್ ರುದ್ರ ನಖಾತ್ ರುದ್ರ ಶರೀರಾತ್ ವಿಷ್ಣು. ಅಂದರೆ ಆ ಹರಿಹರರ ಭೇದ ಇಲ್ಲದ ಅವತಾರ ನರಸಿಂಹ ಅವತಾರ. ಯಾಕೆ ಸಂಹಾರದ ಕೆಲಸ ರುದ್ರನದ್ದು, ಕಾಯುವ ಕೆಲಸ ವಿಷ್ಣುವದ್ದು. ಪ್ರಹ್ಲಾದನಂಥ ಭಕ್ತರನ್ನು ಕಾಯಲಿಕ್ಕೆ ವಿಷ್ಣು ರೂಪದಲ್ಲಿ ನರಸಿಂಹ ಕೆಲಸ ಮಾಡ್ತಾನೆ. ಹಿರಣ್ಯನಂಥ ದುಷ್ಟನನ್ನು ಸಂಹಾರ ಮಾಡಲಿಕ್ಕೆ ಅವ ಶಿವಸ್ವರೂಪಿಯಾಗಿ ಕೂರ್ತಾನೆ. ಹಾಗಾಗಿ ಎಲ್ಲ ದಶಾವತಾರದಲ್ಲಿ ಹರಿಹರರು ಒಟ್ಟಿಗಿರೋ ಅವತಾರ ನರಸಿಂಹ ಅವತಾರ. ಹಾಗಾಗಿ ಆ ಬೆಳಗ್ಗೆ ವಿಷ್ಣು ಅಧಿದೇವತೆ ಆದರೆ ಇಡೀ ಪ್ರಕೃತಿ ಶಾಂತ ಸಮಾಧಿ ಸ್ಥಿತಿ ಆಗೋದು, ಅದು ಶಿವ ಅದಕ್ಕೆ ಅಧಿದೇವತೆ. ಅವರಿಬ್ಬರು ಸೇರೋ ಹೊತ್ತನ್ನು ಸಂಧ್ಯಾಕಾಲ ಅಂತಾರೆ. ಆ ಸಂಧ್ಯಾಕಾಲದಲ್ಲಿ ಆ ಎರಡೂ ಶಕ್ತಿಗಳು ಸೇರಿ ಆದ ಅವತಾರ ಯಾವುದಂದರೆ ನರಸಿಂಹ ಅವತಾರ, ಪ್ರಳಯ ಕಾಲ ಅವತಾರ ಅಂತಾರೆ. ಕೊನೆಗೆ ಮಹಾಪ್ರಳಯದಲ್ಲಿ ಮಧ್ವಾಚಾರ್ಯರು ಹೇಳ್ತಾರೆ, ಎಲ್ಲರೂ ಹೋಗಿ ಆ ನರಸಿಂಹ ತತ್ವದಲ್ಲಿ ಲಯ ಆಗ್ತದೆ.
ಎಲ್ಲ ತತ್ವವೂ ಅವನೊಳಗೋಗಿ ಲಯ ಆಗ್ತದೆ. ಇನ್ನೊಂದು ಅರ್ಥದಲ್ಲಿ ನರಸಿಂಹ ರೂಪ ಏನಂದರೆ ಪುರುಷನ ಹಾಗೆ ಶರೀರ, ಸಿಂಹದ ಹಾಗೆ ತಾಕತ್ತು. ಇನ್ನೂ ಅದ್ವೈತ ಭಾವದಲ್ಲಿ ಅದನ್ನು ನೋಡಿದರೆ ಆ ಪ್ರಾಣಿ ಪುರುಷ ಇಡೀ ಸೃಷ್ಟಿಯು ಪರಮಾತ್ಮನೇನು ಭಾವವನ್ನು ಅದರಲ್ಲಿ ತರಬೋದು, ಆ ತಾದಾತ್ಮವು ಕಾಣುತ್ತದೆ. ಇನ್ನೊಂದು ಮಂತ್ರಾಲಯಕ್ಕೆ ಮಾಂಚಾಲ ದೇವಿ ಅಂದರೆ ಅದನ್ನು ನೋಡಲಿಕ್ಕೆ ಮಹಿಷಮರ್ದಿನಿ ರೂಪದಲ್ಲಿರೋದು, ಆ ಊರಿನ ಅಧಿದೇವತೆ ದುರ್ಗೆ ಅಂತ ಇಟ್ಟುಕೊಳ್ಳುವವಳೆ. ಆ ಮಾಂಚಾಲ ದೇವಿಯ ಅನುಗ್ರಹ, ಅವಳು ತಪಸ್ಸು ಮಾಡ್ತಾಳಂತೆ. ಒಬ್ಬ ಜ್ಞಾನಿ ಬಂದಿಲ್ಲಿ ಈ ಊರು ಉದ್ಧಾರ ಆಗಬೇಕು ಅಂತ. ಯಾವಾಗ ನೋಡಿ ಊರು ಹದಗೆಟ್ಟಿದ್ರೆ ಒಬ್ಬ ಅನುಷ್ಠಾನ ಮಾಡೋ ಯಾರೋ ಒಬ್ಬ ವ್ಯಕ್ತಿಯೋ ಅಥವಾ ತಪಸ್ವಿಯೋ ಆ ಊರಿಗೆ ಪ್ರವೇಶ ಆದರೆ ಎಂಥ ಬರಡು ಭೂಮಿಯು ಜಗತ್ತನ್ನು ಎಳೆಯೋ ಪುಣ್ಯಭೂಮಿಯಾಗುತ್ತೆ ಅನ್ನಲಿಕ್ಕೆ ಮಂತ್ರಾಲಯ ಸಾಕ್ಷಿ. ಮತ್ತು ಇನ್ನೊಂದು ಪ್ರಶ್ನೆ, ಅಲ್ಲಿ ಪೀಠಾಧಿಪತಿಗಳಿಗೆ ಯಾಕೆ ನಮಸ್ಕಾರ ಮಾಡಬೇಕು ಅಂತ ನೋಡಿ. ಸಿದ್ದರಾಮಯ್ಯನವರಿಗೆ ಅಥವಾ ಮೋದಿಗೆ ಬೆಲೆ ಬರೋದು ವ್ಯಕ್ತಿಯಿಂದಲ್ಲ. ಆ ಸೀಟ ಕೂತಾಗ ನಾವೇನು ಹೇಳ್ತೀವಿ, ಅವರನ್ನು ಪ್ರಧಾನಿ ಅಂತೀವಿ. ಹ್ಞೂ ಅದೇ ಸಿ ಎಮ್ ಸೀಟಲ್ಲಿ ನಾಳೆ ಇನ್ನೊಬ್ಬ ಬಂದು ಕೂತರು ಅವರಿಗೂ ಅದೇ ಗೌರವ, ಸಿ ಎಮ್ ಪ್ರೋಟೋಕಾಲ್ ಅಂತ ಇರ್ತದೆ. ಅದರ ಅರ್ಥ ಏನು? ಆ ಪೀಠದಲ್ಲಿ ಅಂತಂಥ ಮಹಾತ್ಮರು ಕೂತು ಹೋಗಿದ್ದಾರೆ. ಈಗಿನ ಪೀಠಾಧಿಪತಿಗಳು ಆ ಎಲ್ಲ ಮಹಾತ್ಮರ ರೆಪ್ರೆಸೆಂಟೇಟಿವ್ ಅಲ್ವಾ? ಹೇಗೆ ಒಂದು ವಿಗ್ರಹ ಭಗವಂತನ ರೆಪ್ರೆಸೆಂಟೇಟಿವ್, ಹಾಗೆ ಸನ್ಯಾಸವನ್ನು ಧಾರಣೆ ಮಾಡಿದ ವ್ಯಕ್ತಿ ಪೀಠಾಧಿಪತಿ ಆ ಪೀಠದ ಎಲ್ಲ ಮಹಾಪುರುಷರ ರೆಪ್ರೆಸೆಂಟೇಟಿವ್. ಅವರು ಮಂತ್ರಾಕ್ಷತೆ ಕೊಟ್ಟರು ಅಂತ ತಗೊಳ್ಕೂಡುದು. ಆ ಹಿಂದಿನ ಎಲ್ಲ ಪೀಠಾಧಿಪತಿಗಳ ತಪಸ್ಸು ಇವ್ರ ಮೂಲಕ ನಮಗೆ ಮಂತ್ರಾಕ್ಷತೆಯಾಗಿ ಬರ್ತಿದೆ ಅಂತ ಹಾಗೆ ತಗೊಂಡ್ರೆ ಮಾತ್ರ ಮಂತ್ರಾಲಯದ ಮಂತ್ರಾಕ್ಷತೆಯ ತಾಕತ್ತೇನು ಅಂತ ಗೊತ್ತಾಗ್ತದೆ. ಸೊ ಹಾಗಾಗಿ ನಾನು ಎಲ್ಲರಿಗೂ ಹೇಳೋದಿಷ್ಟೇ, ಶಂಕರಪೀಠವೇ ಆಗಲಿ, ಮಧ್ವಪೀಠವೇ ಆಗಲಿ, ಮಂತ್ರಾಲಯವೇ ಆಗಲಿ, ಉತ್ತರಾದಿ ಮಠವೇ ಆಗಲಿ, ಯಾವುದೇ ಗುರುಪೀಠದಲ್ಲೂ ಆ ಪೀಠದ ಮೇಲೆ ಕೊಟ್ಟು ಕೂತು ವ್ಯಕ್ತಿಗೆ ಆ ಪೀಠಕ್ಕೆ ಕೊಡೋ ಗೌರವವನ್ನು ಕೊಡಬೇಕು. ಜೊತೆಗೆ ಆ ಪೀಠದಲ್ಲಿ ಮೂಲ ತಪಸ್ವಿಗಳು ಯಾರಿರ್ತಾರೆ ಅವರನ್ನೆಲ್ಲ ಸ್ಮರಣೆ ಮಾಡಿ ಅವರಿಗೆ ನಮಸ್ಕಾರ ಮಾಡಬೇಕು. ಅದೇ ಶ್ರದ್ಧೆಯಲ್ಲಿ ಅವರು ನೀವು ಅವರ ಹತ್ರ ಮಂತ್ರಾಕ್ಷತೆ ತಗೊಂಡಾಗ ಆ ಪೀಠದಲ್ಲಿ ನಿತ್ಯ ಮೂಲರಾಮನನ್ನು ಪೂಜೆ ಮಾಡಿದ ಕೈ ಅದು, ಅದರ ತಪೋಬಲ ಇದ್ದೇ ಇರ್ತದೆ ಅವರ ಹತ್ರ. ಸಾಲಿಗ್ರಾಮ ಅನುಷ್ಠಾನ ಮಾಡಿದ ಕೈ ರಾಘವೇಂದ್ರ ಮಠದ ಈಗಿನ ಶ್ರೀಗಳು, ಎಲ್ಲ ಶ್ರೀಗಳಲ್ಲೂ ಆ ಎಲ್ಲ ಅನುಷ್ಠಾನ ಬಲವು ನಿಮಗೆ ಅಕ್ಷತ ರೂಪದಲ್ಲಿ, ಅಕ್ಷಯ ಅಂದರೆ ಕ್ಷಯ ಆಗದೇ ಇರೋದು, ಮಂತ್ರಾಕ್ಷತೆ ಅಂದರೆ ತಪೋಬಲ, ಮಂತ್ರಬಲ ಮತ್ತು ಕ್ಷಯ ಆಗದ ಅಕ್ಷತೆ ಅನ್ನಪೂರ್ಣೆ, ಈ ಮೂರೂ ಸೇರಿ ಅದಕ್ಕೆ ಅದನ್ನು ಅಕ್ಷತೆ ಮಾಡಬೇಕಾದ್ರೆ ಒಂದೊಂದು ಕಡೆ ತುಪ್ಪ ಅಥವಾ ಅರಿಶಿಣ ಕುಂಕುಮ ಯೂಸ್ ಮಾಡ್ತಾರೆ. ಸಿಂಧೂರ ವಿಜಯದ ಲಕ್ಷಣ.
ಅರಿಶಿಣ ತೇಜಸ್ಸಿನ ಲಕ್ಷಣ, ತುಪ್ಪ ತೇಜಸ್ಸಿನ ಲಕ್ಷಣ, ಅಕ್ಕಿ ಅನ್ನಪೂರ್ಣೆಯ ಲಕ್ಷಣ. ನಾವು ಶ್ರದ್ಧೆ ಇಟ್ಟು ಆ ಮಂತ್ರಾಕ್ಷತೆಯನ್ನು ಇಟ್ಕೊಂಡಾಗ ನಮಗೆ ಯಾವ ಕೆಲಸವೂ ಒಳ್ಳೆ ಕೆಲಸಗಳು, ಕೆಟ್ಟ ಕೆಲಸ ಅಲ್ಲ, ಒಳ್ಳೆ ಕೆಲಸಗಳು ಯಾವುದು ಕ್ಷಯ ಆಗದಿದ್ದ ಹಾಗೆ ರಾಯರು ನೋಡಿಕೊಳ್ತಾರೆ. ಇದು ಮಂತ್ರಾಲಯದ ಫಲ. ಮತ್ತು ಅಲ್ಲಿ ರಾಯರ ಸಶರೀರ ಬೃಂದಾವನ, ಒಬ್ಬ ಯೋಗಿಯ ಸಶರೀರ ಬೃಂದಾವನಕ್ಕೆ ಎಷ್ಟು ತಾಕತ್ತಿರುತ್ತೆ ಅಂದರೆ ಹತ್ತು ಹಿಮಾಲಯದ ತಾಕತ್ತಿರುತ್ತೆ. ಬದ್ರಿಯಲ್ಲಿ ಹೇಗೆ ವಿಷ್ಣು ತಪಸ್ ಮಾಡಿ ಅಲ್ಲಿ ನಾರಾಯಣ ಪರ್ವತ ಇವತ್ತೂ ಶ್ರೇಷ್ಠವು, ಹಾಗೆ ಇಂಚಿಂಚು ರಕ್ತ ರಕ್ತವು ಮೂಲರಾಮನೇ ತುಂಬಿರೋದ್ರಿಂದ ರಾಯರ ದರ್ಶನ ಬೇರೆ ಅಲ್ಲ, ವೈಕುಂಠ ದರ್ಶನ ಬೇರೆ ಅಲ್ಲ. ವೈಕುಂಠದಲ್ಲಿ ವಿಷ್ಣು ಹೇಗೆ ವಾಸ ಮಾಡ್ತಿದ್ದಾನೋ, ವೈಕುಂಠದಾರು ಅಲ್ಲಾರು ಅವನ ನಿಮಿತ್ತ ಮಾತ್ರ ಕಾಚಿ ಈಚೆ ಯಾರು ಹೋಗಿ ಬರ್ತಾನೆ. ರಾಯರ ಹೃದಯದಿಂದ ಮೂಲರಾಮ ಆಗಲಿ ನಾರಾಯಣ ಆಗಲಿ ಒಂದು ಸೆಕೆಂಡ್ ಅವರನ್ನು ಬಿಟ್ಟಿರೋ ಯಾವ ಪ್ರಮೇಯವೂ ಇಲ್ಲ. ಹೋದ್ ಪುಣ್ಯ ಮಾಡಿಲ್ಲ, ಆಚೆ ಹೋಗ್ಲಿಕ್ಕಾಗುತ್ತೋ ಇಲ್ಲೋ, ಬದ್ರಿಗೆ ಹೋಗ್ಲಿಕ್ಕೆ ದುಡ್ಡಿಲ್ಲ, ಅವರೆಲ್ಲ ನಾನು ಹೇಳೋದಲ್ಲಿ ರಾಯರ ಮಂತ್ರಾಲಯ ದರ್ಶನ ಮಾಡಿದರೆ ನಿಮಗೆ ಬದ್ರಿಯದ್ದೇ ಫಲ ಸಿಗುತ್ತೆ. ಇದನ್ನು ರಾಯರೇ ಹೇಳಿದ್ದಾರೆ. ಮೂಕನನ್ನು ವಾಗ್ಮಿ ಮಾಡಿದ್ದ ಜಾಗ ಅದು. ಹ್ಞೂ ಯಾವುದು ಶಾಸ್ತ್ರದಲ್ಲಿ ಗುರುಕೃಪೆ ಬಗ್ಗೆ ಹೇಳ್ತಾ ಮೂಕಂಕರೋತಿ ವಾ ವಾಚಾಲಮನ್, ಮೂಗನನ್ನು ವಾಗ್ಮಿ ಮಾಡಲಿಕ್ಕೆ ತಾಕತ್ತಿರೋ ಗುರುಗಳವರು. ಮತ್ತು ಎಲ್ಲ ಗುರುಗಳಲ್ಲಿ ನಾನು ನೋಡಿದ ಹಾಗೆ ಕಾರುಣ್ಯದ ರೂಪ ರಾಯರಂದು. ಯಾವುದನ್ನೂ ಇಲ್ಲ ಅಂತ ಹೇಳೋದಿಲ್ಲ. ಅವನು ಒಳ್ಳೇದು ಮಾಡಿರಲಿ ಕೆಟ್ಟದ್ದು ಮಾಡಿರಲಿ, ಅವರು ರಾಯರು ವರ ಕೊಡಬೇಕಾದ್ರೆ ಆ ಪಾಪದ ಲೆಕ್ಕ ನೋಡಲ್ಲ, ನಂಗೆ ಗೊತ್ತಿದ್ದೆ. ಆ ಲೆಕ್ಕ ಇಲ್ದ ಹಾಗೆ ವರ ಕೊಟ್ಟ ಯತಿವರಿಯರವರು. ಹ್ಞೂ ಹಾಗಾಗಿ ಆ ಅವರ ದರ್ಶನ ಮಾಡೋದ್ರಿಂದ ನಿಮಗೆ ಎರಡೂ ಫಲ ಸಿಗುತ್ತೆ. ಗುರು ದರ್ಶನದ ಫಲ, ವಿಷ್ಣು ದರ್ಶನದ ಫಲ ಎರಡೂ ನಿಮಗೆ ಆ ತುಂಗಾ ತಟದಲ್ಲಿ ಅನುಗ್ರಹ ಆಗ್ತದೆ. ಹಾಗಾಗಿ ಯಾರೆಲ್ಲ ಅಲ್ಲಿ ಹೋಗ್ತೀರಿ ಶ್ರದ್ಧೆಯಲ್ಲಿ ಹೋಗಿ. ಇನ್ನೊಂದು ರಿಕ್ವೆಸ್ಟ್ ಭಕ್ತಾದಿಗಳಿಗೆ ನಂದು, ಆ ರಾಯರು ಅನುಷ್ಠಾನ ಮಾಡಿದ್ದು ನೀರದು, ತುಂಗಾಪಾನಂ ಗಂಗಾ ಸ್ನಾನ ಅಂದರೆ ಗಂಗೆಗೆ ತುಲ್ಯವಾದ ನದಿ ದಕ್ಷಿಣದಲ್ಲಿ ಯಾವ್ದಾರ ಇದ್ದರೆ ಅದು ತುಂಗ ಅಂತ. ಆ ತುಂಗಭದ್ರಾ ತಟದಲ್ಲೇ ರಾಯರು ಇರೋದು, ರಂಭಾಪುರಿ ಮಠ ಇರೋದು, ಶೃಂಗೇರಿ ಮಠ ಇರೋದು, ಎಷ್ಟೋ ಏನು ದೇವಸ್ಥಾನಗಳು ಎಲ್ಲವೂ ಜಾಸ್ತಿ ತುಂಗಾ ತಟದಲ್ಲೇ ಇದೆ ನಂಗೆ ಗೊತ್ತಿದ್ದ ಹಾಗೆ. ಆ ಪವಿತ್ರವಾದ ನೀರಲ್ಲಿ ಹೋಗಿ ಉಗುಳೋದು, ಟಾಯ್ಲೆಟ್ ಮಾಡೋದು ಅದರ ದಂಡೆ ಮೇಲೆ, ಅಲ್ಲಿ ಹೋಗಿ ಬಟ್ಟೆ ಎಸೆಯೋದು, ಇದನ್ನೆಲ್ಲ ಮಾಡಬೇಡಿ. ಯಾಕೆ ನಿಮ್ಮನ್ನು ಉದ್ಧಾರ ಮಾಡಿದ ರಾಯರ ಜಾಗ ನಾವು ಶುಚಿಯಾಗಿ ಇಡಬೇಕಾಗಿದ್ದು ಪ್ರತಿಯೊಬ್ಬ ರಾಯರ ಭಕ್ತರ ಕರ್ತವ್ಯ. ಇಲ್ಲೆಲ್ಲ ಎಷ್ಟೋ ರಾಯರ ಭಜನಾ ಮಂಡಳಿಗಳಿದ್ದೀರಿ ಕರ್ನಾಟಕದಲ್ಲಿ, ಮುನ್ನೂರು ಮುನ್ನೂರ ಅರವತ್ತೈದರ ಮೇಲೆ ಇದೆ.
ಒಬ್ಬೊಂದೊಂದು ಭಜನಾ ಮಂಡಳಿಯವರು ವರ್ಷದಲ್ಲಿ ಒಂದು ದಿನ ನಾವು ಹೋಗಿ ಆ ನದಿ ತಟವನ್ನು, ಬೃಂದಾವನದ ಹತ್ರ ಇರೋ ಕಸ ಕ್ಲೀನ್ ಮಾಡೋ ಒಂದು ಪ್ರತಿಜ್ಞೆ ಮಾಡಿ, ಅದು ನೀವು ರಾಯರಿಗೆ ಕೊಡೋ ದೊಡ್ಡ ಗುರುದಕ್ಷಿಣೆ ಅಂದ್ಕೊಳ್ತೀನಿ. ತ್ರೀ ಸಿಕ್ಸ್ಟಿ ಫೈವ್ ಡೇಸು ಆ ಕೆಲಸ ಆಗೋದ್ರಿಂದ, ಯಾಕೆ ರಾಯರು ಜಗತ್ತಿನ ಸೇವೆ ಮಾಡಿದ್ದಾರೆ, ರಾಯರ ಸೇವೆ ಮಾಡಬೇಕಾಗಿದ್ದು ನಮ್ಮೆಲ್ಲರ ಕರ್ತವ್ಯ. ನೀವು ಹಾಗಾಗಿ ಆ ತಟವನ್ನೇ ಇವಾಗ ಮುನ್ನೂರ ಅರವತ್ತೈದರ ಮೇಲೆ ಭಜನಾ ಮಂಡಳಿಗೆ ಲೆಕ್ಕ ಇಲ್ಲ. ಯಾಕೆ ರಾಯರು ಒಂಥರ ಯೂನಿವರ್ಸಿಟಿ ಇದ್ದ ಹಾಗೆ, ಇಡೀ ಯೂನಿವರ್ಸ್ ತುಂಬಿದ ಯೂನಿವರ್ಸಿಟಿ. ರಾಯರು ಮಂದಿರಗಿಲ್ದಿದ್ದು ದೇಶ ನಂಗೆ ನಂಗೆ ಗೊತ್ತಿದ್ದಾಗ ಕಮ್ಮಿ, ರಾಘವೇಂದ್ರನ ಫೋಟೋ ಇಲ್ದಿದ್ದು ಮನೆ ಕಮ್ಮಿ. ಎಲ್ಲ ಫ್ಯಾಮಿಲಿಲಿ ಯಾರೋ ಒಬ್ಬರಿಗೆ ರಾಘವೇಂದ್ರ ಅಂತ ಹೆಸರಿಟ್ಟಿರ್ತಾರೆ, ಅದನ್ನು ಆ ಹೆಸರಿಂದ ನೋಡಿದರೆ ರಾಯರ ಹೆಸರು ಕಾಂಪಿಟೇಷನಲ್ಲೇ ಇದೆ. ಸೊ ನಾನು ಅವರಿಗೆಲ್ಲ ಕೇಳೋದು, ನಿಮ್ಮೆಲ್ಲ ಭಜನಾ ಮಂದಿರದಿಂದ ನೀವೆಲ್ಲ ಒಂದೊಂದು ಟೀಮ್ ಮಾಡಿಕೊಂಡು, ಹೇಗೆ ತಿರುಮಲದಲ್ಲಿ ಶ್ರೀವಾರಿ ಸೇವೆ ಟೀಮ್ ಇದೆ, ಹಾಗೆ ಮಂತ್ರಾಲಯದಲ್ಲೂ ಅಂಥ ಟೀಮನ್ನು ವಾಲಂಟಿಯರ್ ಆಗಿ ಬಿಲ್ಡ್ ಮಾಡಿ ಮುನ್ನೂರ ಅರವತ್ತೈದು ದಿನವೂ ಒಂದೊಂದು ಭಜನಾ ಮಂದಿರವು ಒಂದೊಂದು ದಿನ ವ್ರತದ ಹಾಗೆ ರಾಯರ ಸೇವೆ ಮಾಡಿ, ಇಪ್ಪತ್ತು ಜನ ಇಲ್ಲಿ ಸೇವೆ ಮಾಡಿ, ಒಳಗೆ ಇಪ್ಪತ್ತು ಜನ ಅಲ್ಲಿ ಕ್ಲೀನ್ ಮಾಡಿ, ಆವಾಗ ಆ ಮಠಕ್ಕೂ ಸಹಾಯ ಆಗ್ತದೆ, ಆ ನದಿಯು ಶುಚಿಯಾಗಿರುತ್ತೆ. ನಾಳೆ ರಾಯರನ್ನು ನೋಡಲಿಕ್ಕೆ ದೇಶ ವಿದೇಶದಿಂದ ಜನ ಬರ್ತಾರೆ. ಆ ಜನ ನೋಡಿ ಹೇಳಬಾರ್ದು ಇಷ್ಟು ಕೊಳಕಾಗಿದೆ, ಇಲ್ಲಿ ಎಷ್ಟು ಪ್ಲಾಸ್ಟಿಕ್ ಹಾಕಿದ್ದಾರೆ ನದಿ ತಟದಲ್ಲಿ, ಆ ಮಾತು ಹೇಳಿಸ್ಕೊಳ್ಬಾರ್ದು. ಯಾಕೆ ಪ್ರತಿ ಜಗತ್ತಲ್ಲಿ ದಿನನಿತ್ಯ ಯಾವುದಾದ್ರು ಸನ್ಯಾಸಿಗಳ ಹತ್ರ ಕುಂಭಮೇಳ ನಿತ್ಯವೂ ನಡೀತದೆ ಅಂದರೆ ಅದು ಮಂತ್ರಾಲಯ, ನಂಗೆ ಗೊತ್ತಿದ್ದ ಹಾಗೆ. ಹ್ಞೂ ಶಿರಡಿ ಮತ್ತು ಮಂತ್ರಾಲಯದಲ್ಲಿ ಅಷ್ಟು ಜನ ಇರ್ತಾರೆ ಆ ಎರಡು ಗುರು ಸನ್ನಿಧಾನದಲ್ಲಿ. ಸೊ ಹಾಗಾಗಿ ನಿತ್ಯನೇ ಕುಂಭಮೇಳ ನಡೆದಷ್ಟು ಜನ ಸಿ ಕರ್ನಾಟಕದಲ್ಲಿ ಸೇರ್ತಾರೆ ಅಂದರೆ ಅದು ಮಂತ್ರಾಲಯ. ಆ ಜಾಗವನ್ನು ಶುಚಿಯಾಗಿಡುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ನಾನು ಸೇರಿಕೊಳ್ತೀನಿ, ನೀವೆಲ್ಲ ಸೇರಿಕೊಂಡು ನೋಡಿ. ಮಠ ಯಾವುದಾದ್ರೇನು, ತತ್ವ ಯಾವುದಾದ್ರೇನು ಅದು ಮುಖ್ಯ ಅಲ್ಲ, ಅಲ್ಲಿರೋ ಜ್ಞಾನ ತಪಸ್ಸು ಮುಖ್ಯ. ಸನಾತನ ಧರ್ಮಕ್ಕೆ ಈ ತತ್ವ, ಇದು ಮಾಧ್ವರ ಮಠ, ಇದು ಶೈವರ ಮಠ, ಇದು ಸ್ಮಾರ್ತರ ಮಠ, ಅದು ಯಾವುದೂ ಅಲ್ಲ, ಅದು ಗುರುಪೀಠ. ಗುರು ಅನ್ನೋ ಶಬ್ದ ಎಲ್ಲರಿಗೂ ಒಂದೇ. ನಾವು ಅದನ್ನೆಲ್ಲ ಮರೆತು ನಮ್ಮ ರಾಯರು, ಹ್ಞೂ ಅದು ಬರೀ ಒಂದು ಧರ್ಮಕ್ಕೆ ಸೀಮಿತ ಆದ ರಾಯರು ಅಲ್ಲ. ಯಾಕೆ ರಾಯರ ಬೃಂದಾವನವನ್ನು ಕಟ್ಟಿಸಿದ್ದು ಒಬ್ಬ ಮುಸ್ಲಿಂ ರಾಜನ ಹತ್ರ, ಒಂದು ಪಾಯಿಂಟ್. ಇನ್ನೊಂದು ಕಟ್ಟಲಿಕ್ಕೆ ಹೇಳಿದ್ದು ಒಬ್ಬ ಮೂಗ ಆದವನನ್ನು ವಾಗ್ಮಿ ಮಾಡಿದವನ ಹತ್ರ. ಹ್ಞೂ ರಾಯರು ಇರುವುದು ಆಂಧ್ರ ಮತ್ತು ಕರ್ನಾಟಕದ ಬಾರ್ಡ್ರ್ ಹಾಗೆ, ಅಲ್ಲಿ ರಾಜ್ಯದ ಭೇದವೂ ಇಲ್ಲ ಅವರಿಗೆ, ಧರ್ಮ ಭೇದವೂ ಇಲ್ಲ.
ಮತ್ತು ಅವರು ಹಿಡಿದಿರೋದು ನಾದ, ವೀಣೆ. ಸಂಗೀತವನ್ನು ಕಮ್ಯುನಿಸ್ಟು ಇಷ್ಟಪಡ್ತಾನೆ, ನಾಸ್ತಿಕನೂ ಇಷ್ಟಪಡ್ತಾನೆ, ಆಸ್ತಿಕನೂ ಇಷ್ಟಪಡ್ತಾನೆ. ಹ್ಞೂ ಓಂಕಾರ ಅಂದರೆ ನಾದ. ಆ ನಾದ ಬ್ರಹ್ಮನನ್ನು ಉಪಾಸನೆ ಮಾಡ್ತಿರೋ ಜಾಗ, ಅದರ ರಕ್ಷಣೆ, ಮುಂದಿನ ಪೀಳಿಗೆಗೆ ಮಂದಿರಗಳನ್ನು ಹೇಗೆ ನೋಡಿಕೊಳ್ಬೇಕು ಅನ್ನೋ ಮಾದರಿ ನಾವು ಆಗಬೇಕು. ನಾವೇ ನಮ್ಮ ಮಕ್ಕಳನ್ನು ಕರ್ಕೊಂಡೋಗಿ ಅವರ ಎದುರುಗಡೆ ಸ್ನಾನ ಮಾಡಿ ಹಳೆ ಬಟ್ಟೆ ಅಲ್ಲೇ ಬಿಸಾಕಿದರೆ ಆ ಮಕ್ಕಳು ನಾಳೆ ನಮ್ಮ ಅಪ್ಪ ಅಮ್ಮನೂ ಹಳತಾಗಿದ್ದಾರೆ ಅಂತ ತುಂಗಾ ನದಿಗೆ ಹಾಕೋದ್ರಲ್ಲಿ ಯಾವ ವಿಶೇಷವೂ ಇಲ್ಲ. ಇದನ್ನು ಗಮನದಲ್ಲಿಟ್ಕೊಂಡು ನಾವೆಲ್ಲ ಮುಂದುವರೆದ್ರೆ ಆ ಮಂತ್ರಾಲಯ ಅನ್ನೋ ಶಬ್ದವನ್ನು ನಾವೆಲ್ಲ ಗೌರವಿಸಿದಾಗ ಆಗ್ತದೆ.